ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತರ ಈ ಒಂದು ಜೀವನ ಚರಿತ್ರೆಯ ಕಥಾಮಾಲಿಕೆಯ ಹನ್ನೆರಡನೆಯ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ಕಳೆದ ಭಾಗದಲ್ಲಿ ಕಾವ್ಯಕಂಠ ಗಣಪತಿ ಮುನಿಗಳ ಬಗ್ಗೆ ಹೇಳ್ತಾ ಇದ್ವಿ. ಇವತ್ತು ನಾವು ಮುಂದುವರಿದು ಅದು ಬ್ರಹ್ಮರ್ಷಿ ದೈವರಾತರ ಮೇಲೆ ಯಾವ ರೀತಿ ಪರಿಣಾಮ ಬಿತ್ತು ಅಂತ ಹೇಳ್ತಾ ಬರ್ತೇವೆ.
ಹೌದು, ಅಂದಹಾಗೆ ನಿಮ್ಗೆಲ್ಲ ನೆನಪಿದ್ದಂತೆ ಕಳೆದ ಸಂಚಿಕೆಯಲ್ಲಿ ವಿಶಾಲಾಕ್ಷಿ ಅಮ್ಮನವರ ಬಗ್ಗೆ, ಅವರ ವ್ಯಕ್ತಿತ್ವದ ಬಗ್ಗೆ ಕೂಡ ನಾವು ಹೇಳಿದ್ವಿ. ಹಾಗೂ ಅವರ ಸಹಾಯಕ್ಕಾಗಿ ಯಾರು ಸಿಗದೇ ಇದ್ದಾಗ ಗಣೇಶ ಸಿದ್ಧನಾದದರ ಬಗ್ಗೆ ಕೂಡ ನಾವು ತಿಳಿದಿದ್ವಿ. ಅದರ ಮುಂದುವರಿದ ಭಾಗವನ್ನ ಇವತ್ತು ಓದೋಣ. ಅಂದಹಾಗೆ ಈ ಒಂದು ಆತ್ಮಚರಿತ್ರೆಯನ್ನು ಓದ್ಲಿಕ್ಕೆ ನಿಮಗೂ ಆಸಕ್ತರಿದ್ದಲ್ಲಿ ಈ ಪುಸ್ತಕವನ್ನ ನೀವು ನಮ್ಮಿಂದ ಪಡೆದುಕೊಳ್ಳಬಹುದು. ಅಂದು ಸಾಯಂಕಾಲ ಗಣೇಶನು ಪಾಠಶಾಲೆಯಿಂದ ಮನೆಗೆ ಹಿಂದಿರುಗುತ್ತಿದ್ದನು. ಆಗ ಶ್ರೀ ಮಹಾಗಣಪತಿ ದೇವಸ್ಥಾನದ ಸಮೀಪ ಗಾಯತ್ರಿ ಓಣಿಯ ಎಡೆಯಲ್ಲಿ ಉಮಾಮಹೇಶ್ವರ ಉಪವನಕ್ಕೆ ಹೋಗುವ ದಾರಿಯಲ್ಲಿ ಗಣಪತಿ ಮುನಿಗಳು ಯಾವುದೋ ಆ ಯೋಚನೆಯಲ್ಲಿ ಅನ್ಯ ಮನಸ್ಕರಾಗಿ ನಿಂತಿದ್ದರು. ಮುಸ್ಸಂಜೆಯ ಈ ಸಮಯದಲ್ಲಿ ಅವರನ್ನು ಅಲ್ಲಿ ಕಂಡ ಗಣೇಶನು, ಇಷ್ಟೊತ್ತಿನಲ್ಲಿ ಇವರೇಕೆ ಇಲ್ಲಿ ನಿಂತುಕೊಂಡಿದ್ದಾರೆ ಎಂದು ಯೋಚಿಸುತ್ತಾ ಅವರ ಹತ್ತಿರಕ್ಕೆ ಹೋಗಿ, ಹೀಗೇಕೆ ನೀವು ಇಲ್ಲಿ ನಿಂತುಕೊಂಡಿದ್ದೀರಿ ಎಂದು ಕೇಳಿದ. ಅದಕ್ಕೆ ಗಣಪತಿ ಮುನಿಗಳು ತಮ್ಮ ತೊಂದರೆಯನ್ನ ವಿವರಿಸಿದರು. ಗೋಕರ್ಣಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಗಣಪತಿ ಮುನಿಗಳು ಕನ್ನಡವನ್ನ ಈಗ ಚೆನ್ನಾಗಿ ಮಾತನಾಡಬಲ್ಲವರಾಗಿದ್ದರು. ಇದನ್ನು ಕೇಳಿದ ಗಣೇಶನು ಮುಗ್ಧ ಭಾವದಿಂದ, ಓ, ಇದಕ್ಕಾಗಿ ನೀವಿಷ್ಟು ಚಿಂತಿಸುವುದೇ? ನನಗೆ ತಿಳಿಸಿದ್ದರೆ ನಾನೇ ಬರುತ್ತಿದ್ದೆನಲ್ಲ ಎಂದು ಹೇಳಿದ. ಇದನ್ನು ಕೇಳಿ ಚಕಿತರಾದ ಗಣಪತಿ ಮುನಿಗಳು, ಏನು, ನೀನು ಬರುವೆಯಾ? ನೀನಿನ್ನು ಎಳೆಯ ಹುಡುಗ ಎನ್ನುತ್ತಿರುವಂತೆಯೇ ಗಣೇಶನು, ಹಾಗೇನೂ ಇಲ್ಲ, ನಿಮ್ಮಂಥವರ ಸಂಗಡ ಬರುವುದಕ್ಕೆ ನಾನು ಸ್ವತಂತ್ರನಿದ್ದೇನೆ. ಮನೆಯಲ್ಲಿ ಪಾಲಕರು ತಮ್ಮ ಯಾವುದೇ ಕೆಲಸಕ್ಕೆ ಅಪೇಕ್ಷೆ ಬಿಟ್ಪಟ್ಟರೆ ಅದನ್ನು ನೆರವೇರಿಸಲು ನಾನು ಸದಾ ಸಿದ್ಧನಿದ್ದೇನೆ. ಆದರೆ ಇಂತಹ ಸತ್ಕಾರ್ಯವನ್ನ ಮಾಡುವಾಗ ಅದು ಬೇಡವೆಂದು ಶಾಸನ ಮಾಡುವವರು ನನಗೆ ಯಾರೂ ಇಲ್ಲ. ಆದ್ದರಿಂದ ನಾನು ನಿಮ್ಮ ಜೊತೆ ಬರುವುದಕ್ಕೆ ಸ್ವತಂತ್ರನಿದ್ದೇನೆ. ದಯಮಾಡಿ ನೀವು ನನ್ನನ್ನು ಅನುಗ್ರಹಿಸಿ ತಮ್ಮ ಸೇವೆಗಾಗಿ ಸ್ವೀಕರಿಸಿದರೆ ಅದು ನನ್ನ ಸೌಭಾಗ್ಯವೆಂದು ತಿಳಿಯುತ್ತೇನೆ ಎಂದು ನಮ್ರವಾಗಿ ನುಡಿದನು. ಆಗ ಇನ್ನೂ ಗಣಪತಿ ಮುನಿಗಳು ಅನುಮಾನಿಸುತ್ತಿರುವುದನ್ನು ನೋಡಿ, ಈಗಾಗಲೇ ನಾನು ಸುಮಾರು ಎರಡು ವರ್ಷಗಳ ಕಾಲ ರಾಮದಾಸ ಸ್ವಾಮಿಯವರ ಸಂಗಡ ಉತ್ತರ ಭಾರತದಲ್ಲಿ ಸಂಚರಿಸಿ ಹಲವು ಬಗೆಯ ಅಡಿಗೆ ವಿಧಾನಗಳನ್ನ ಕಲಿತುಕೊಂಡಿದ್ದೇನೆ ಎಂದು ತನ್ನ ಅರ್ಹತೆಯನ್ನ ದಿಟ್ಟತನದಿಂದ ಪ್ರತಿಪಾದಿಸಿಕೊಂಡನು. ಇದನ್ನ ಕೇಳಿ ವಿಸ್ಮಿತನಾದ ಗಣಪತಿ ಮುನಿಗಳು ಗಣೇಶನ ಅಭಿಲಾಷೆಗೆ ತಮ್ಮ ಸಮ್ಮತಿ ಸೂಚಿಸಿದರು. ಆ ಕ್ಷಣದಲ್ಲಿ ಅವರಿಗೆ ಅರಿಯದಂತೆಯೇ ಆತನ ಮೇಲೆ ಅವ್ಯಕ್ತ ಪ್ರೀತಿ ಉಂಟಾಯಿತು. ಅದ್ಯಾವುದೋ ಶಕ್ತಿ ಅವರಿಬ್ಬರನ್ನ ಹತ್ತಿರಕ್ಕೆ ತಂದಿತ್ತು. ಗಣೇಶನ ಆನಂದಕ್ಕೆ ಪಾರವೇ ಇರಲಿಲ್ಲ. ಅದೇ ಕ್ಷಣದಲ್ಲಿ ಆತ ಅವರನ್ನ ಹಿಂಬಾಲಿಸಿ ಹೊರಟು ಬಿಟ್ಟನು. ಕತ್ತಲಾಗುತ್ತಿರುವುದರಿಂದ ಗಣಪತಿ ಮುನಿಗಳು ವೇಗವಾಗಿ ಹೆಜ್ಜೆ ಹಾಕುತ್ತಾ ಮುಂದೆ ಸಾಗುತ್ತಿರಲು ಅವರು ಧರಿಸಿದ್ದ ಕಾಲಿನ ಕಡಾವುಗಳಿಂದ ಖಟ್ ಫಟ್ ಖಟ್ ಫಟ್ ಎಂದು ಶಬ್ದ ಕೇಳಿ ಬರುತ್ತಿತ್ತು. ಹೀಗೆ ಅವರು ಗಾಯತ್ರಿ ಗುಡ್ಡದ ಹಾದಿಯಲ್ಲಿ ಏರಿಳಿಯುತ್ತಾ ಸಾಗಿ ಕುಡ್ಲೆ ತೀ ಸಮುದ್ರ ತೀರದ ಮೂಲಕವಾಗಿ ಉಮಾಮಹೇಶ್ವರ ತಪೋವನದಲ್ಲಿರುವ ಆಶ್ರಮವನ್ನು ತಲುಪಿದರು. ಎಂತಹ ವಿಸ್ಮಯದ ವಿಷಯ ನೋಡಿ.
ಹೌದು, ಯಾಕಂತ ನೋಡಿ, ನಿಮ್ಗೆ ನಾನು ಮುಂಚೆನೇ ಹೇಳಿದ್ದೆ ಕಳೆದ ಸಂಚಿಕೆಯಲ್ಲಿ, ಕಾವ್ಯಕಂಠ ಗಣಪತಿ ಮುನಿಗಳು ಶ್ರುತಿ ಶ್ರುತಧರ ಅಂತ. ಶ್ರುತಧರ ಅಂತಂದ್ರೆ ಒಂದ್ಸತಿ ಕೇಳಿದ್ರೆ ಸಾಕು, ಅದು ನೆನ್ಪಿಟ್ಕೊಳ್ಳುವಂತ ಒಂದು ಅಗಾಧ ಮೇಧಾಶಕ್ತಿ ಅವರಿಗೆ ಇರುವಂತಹದ್ದು. ಅವ್ರಿಗೆ ಕನ್ನಡ ಬರ್ತಿರ್ಲಿಲ್ಲ, ಇಲ್ಲಿ ಬಂದ್ರು, ಇವ್ರು ಕನ್ನಡ ಮಾತಾಡೋದನ್ನ ಕೇಳಿಸ್ಕೊಂಡ್ರು, ಕನ್ನಡ ಕಲ್ತ್ಕೊಂಡ್ರು.
ಹೌದು, ಎಷ್ಟು ಬೇಗನೆ ಕಲ್ತ್ರು. ಹಾಗೇನೆ ನೋಡಿ ಗಣೇಶನಿಗೆ ಎಂತಹ ಒಂದು ಭಾಗ್ಯ ಅಂತ, ಆ ಮುಂದೊಂದು ದಿನ ತನ್ನ ಮಂತ್ರದರ್ಶನಕ್ಕೆ ಮೂಲಭೂತವಾಗಿ ಮೂಲ ಗುರುವಾಗಿ ಇರುವಂತಹ ಗುರುಗಳು ಇವರು ಅನ್ನೋದು ಅವನಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ
ಆದ್ರೆ ಅವರ ಸೇವೆಯನ್ನ ಎಷ್ಟು ನಿಸ್ವಾರ್ಥ ಭಾವದಿಂದ ಅವನು ಮಾಡ್ದ ಅಂದ್ರೆ,
ನೋಡಿ, ಅವನ ಗಮನ ಹೇಗಿತ್ತು ನೋಡಿ. ಪಾಠಶಾಲೆಯಿಂದ ಮನೆಗೆ ಬರ್ತಾ ಇದ್ದ, ಇವ್ರು ನಿಂತ್ಕೊಂಡಿದ್ರು, ಯಾಕ ನಿಂತಿರ್ಬೋದು ಅಂತ ಇವನು ಅಲ್ಲಿ ಅವರನ್ನ ಕೇಳ್ತಾನೆ, ಅವ್ರನ್ನ ಅವ್ರ ಬಗ್ಗೆ ಅವ್ರ ಬಗ್ಗೆ ಕಾಳಜಿ ತಗೊಳ್ತಾನೆ,
ಕೇಳಿದ ತಕ್ಷಣದಲ್ಲಿ ಸೇವೆಗೆ ಹೌದೌದು, ತಾನು ತಕ್ಷಣದಲ್ಲಿ ನೋಡಿ ಅಲ್ಲಿ ಮತ್ತೆ ಯೋಚನೆ ಮಾಡ್ತೇನೆ ಏನು ಇಲ್ಲ.
ನನ್ನ ಮನೆ ಕೇಳ್ತಾನೆ, ಅಲ್ಲಿ ಏನೂ ಇಲ್ಲ.
ಹಾ ಹಾ ಹೀಗೆ. ಆದ್ರೆ ಈ ರೀತಿಯಾಗಿ ನೋಡಿ, ಇಬ್ಬರು ಮಹಾತ್ಮರು ಇಲ್ಲಿ, ಒಬ್ರು ನಮ್ಮ ಗುರುಗಳಾದ ಬ್ರಹ್ಮರ್ಷಿ ದೈವರಾತರು, ಇನ್ನೊಬ್ರು ಅವರ ಗುರುಗಳಾದಂತಹ ಕಾವ್ಯಕಂಠ ಗಣಪತಿ ಮುನಿಗಳು. ಹಾಗಿದ್ರೆ ಈ ಎರಡು ಮಹಾನ್ ಆತ್ಮಗಳ ನಡುವೆ ಇಂಥ ಬಾಂಧವ್ಯ ಹೇಗೆ ಬೆಳಿಲಿಕ್ಕೆ ಸಾಧ್ಯ ಆಯ್ತು? ಯಾವ ರೀತಿಯಲ್ಲಿ ಇಷ್ಟು ಬೇಗನೆ ಒಬ್ಬರಿಗೊಬ್ಬರು ಅಷ್ಟು ಒಂದು ಆ ಸೇವಾ ಮನೋಭಾವನೆಯನ್ನ ಮಾಡ್ತೀನಿ ಅಂತ ದೈವರಾತ್ರ ಹೇಳಲಿಕ್ಕೆ ಆ ಒಂದು ಕಾವ್ಯಕಂಠ ಗಣಪತಿ ಮುನಿಗಳ ವ್ಯಕ್ತಿತ್ವ ಹೇಗೆ ಅನ್ನೋದನ್ನ ನಾವು ತಿಳಿಲಿಕ್ಕೆ ಬೇಕು.
ಹೌದು, ಆ ಶಕ್ತಿ ಹೇಗೆ ಸೇರ್ಸುತ್ತೆ ನೋಡಿ. ಕಾವ್ಯಕಂಠ ಗಣಪತಿ ಮುನಿಗಳ ಧರ್ಮಪತ್ನಿಗೆ ವಿಶಾಲಕ್ಷಮ್ಮನವರಿಗೆ ಅಡುಗೆ ಮಾಡೋದು ಗೊತ್ತಿಲ್ಲ, ಹೌದಾ? ಆ ಒಂದು ಸಮಯದಲ್ಲಿ ಊರಿನ ಜನ ಯಾರೂ ಹೋಗ್ಲಿಕ್ಕೆ ಸಿದ್ಧರಾಗೋದಿಲ್ಲ.
ಎಲ್ಲ ವಿಧಿಯ ಒಂದು ಆಟ ಅಂತ
ಹೌದು, ಖಂಡಿತ. ಹಂಗೆ ಇಡೀ ಗೋಕರ್ಣ ಯಾರೋ ಒಬ್ರು ಅಡುಗೆ ಮಾಡ್ಲಿಕ್ಕೆ ಸಿಗೋದಿಲ್ವಾ? ಆ ದೇವರು ಯಾವ ರೀತಿ ಸೃಷ್ಟಿ ಮಾಡಿದ್ದಾರೆ ಅಂತ ಎಲ್ಲರನ್ನು ಬ್ಲಾಕ್ ಮಾಡಿದ್ದಾರೆ ಅಷ್ಟೇ.
ಆ ಸಮಯದಲ್ಲಿ ಒಂದು ಈ ರೀತಿಯ ಏನ್ ಹೇಳೋದು, ಈ ಜೀವನ ಒಂದು ನಾಟಕ ಶಾಲೆ ಹೇಳ್ದಾಗೆ
ಅಂದ್ರೆ ಆ ಅಂದ್ರೆ ಅಲ್ಲಿ ಏನ್ ಏನಿದೆ ಅಂತಂದ್ರೆ ಬಾಲಕ ಗಣೇಶನೇ ಹೋಗ್ಬೇಕು ಅಂತ ಬರ್ಕೊಂಡಿದ್ದೇ ಇಲ್ಲ ಅಷ್ಟೇ.
ಕರೆಕ್ಟ್. ಅದಕ್ಕಾಗಿ ಬೇರೆ ಎಲ್ಲರ ಕೈಯಲ್ಲೂ ಆಗೋದಿಲ್ಲ ಅನ್ನುವಂಥ ಮಾತು ಬಂದಿತ್ತು.
ಎಲ್
ಹಾಗಿದ್ರೆ ಕಾವ್ಯಕಂಠ ವಾಸಿಷ್ಠ ಗಣಪತಿ ಮುನಿಗಳ ದಿವ್ಯ ಜೀವನದ ಬಗ್ಗೆ ಒಂದ್ ಸ್ವಲ್ಪ ಕಣ್ಹಾಯಿಸೋಣ.
ಯಾಕೆಂದ್ರೆ ಬ್ರಹ್ಮರ್ಷಿ ದೈವರಾತ್ರ ಬಗ್ಗೆ ನೀವು ಕೇಳಿದ್ರಿ ಹೇಗಿತ್ತು ಅಂತ. ಹಾಗೆ ಕಾವ್ಯಕಂಠ ಗಣಪತಿ ಮುನಿಗಳ ಜೀವನ ಕೂಡ, ಅವರ ಬಾಲ್ಯ ಜೀವನ ಹೇಗಿತ್ತು, ಅವರು ಯಾವ ರೀತಿ ಈ ಒಂದು ಮಹಾನ್ ವ್ಯಕ್ತಿತ್ವವಾಗಿ ಬೆಳೆದ್ರು ಅಂತ ನಿಮ್ಗೆ ತಿಳಿಸ್ಕೊಡ್ತೇವೆ.
ಹೌದು, ವಾಸಿಷ್ಠ ಗಣಪತಿ ಮುನಿಗಳು ಆರ್ಷಿ ಯುಗದ ನಂತರ ಸರ್ವಜ್ಞ ಕಲ್ಪ ಪದವನ್ನು ಪಡೆದ ಮಹಾಪುರುಷರಾಗಿದ್ದಾರೆ. ಆಂಧ್ರ ಪ್ರದೇಶದ ವಿಶಾಖಪಟ್ಟಣ ಮಂಡಲಕ್ಕೆ ಸೇರಿದ ಕಲವರಾಯಿ ಎಂಬ ಚಿಕ್ಕ ಗ್ರಾಮವು ಗಣಪತಿ ಮುನಿಗಳ ಜನ್ಮಭೂಮಿ. ಇಲ್ಲಿ ನರಸಿಂಹಶಾಸ್ತ್ರಿ ಮತ್ತು ನರಸಮಾಂಬ ಎಂಬ ದಂಪತಿಗಳು ವಾಸಿಸುತ್ತಿದ್ದರು. ಋಗ್ವೇದಿಗಳಾದ ನರಸಿಂಹಶಾಸ್ತ್ರಿಗಳು Ayurveda, ಜ್ಯೋತಿಷ್ಯಶಾಸ್ತ್ರ, ತಂತ್ರಶಾಸ್ತ್ರ ಮುಂತಾದವುಗಳನ್ನ ಬಲ್ಲ ವಿದ್ವಾಂಸರಾಗಿದ್ದರು. ನರಸಿಂಹಶಾಸ್ತ್ರಿಗಳ ಮೊದಲ ಮಗನಾದ ಭೀಮಾಶಾಸ್ತ್ರಿಯು ಚಿಕ್ಕಂದಿನಿಂದಲೂ ಅನಾರೋಗ್ಯದಿಂದ ಬಳಲುತ್ತಿದ್ದನು. ಅಂತೆಯೇ ಅದರ ನಿವಾರಣೆಗಾಗಿ ತಾಯಿ ನರಸಮಾಂಬಳು ಸೂರ್ಯದೇವನಿಗೆ ಹರಕೆ ಹೊತ್ತಿದ್ದಳು. ಆಂಧ್ರ ಪ್ರದೇಶದಲ್ಲಿ ಅರಸವಲ್ಲಿ ಎಂಬ ಸೂರ್ಯಕ್ಷೇತ್ರವಿದೆ. ಪತಿಯಿಂದ ಸೂರ್ಯ ಅಷ್ಟಾಕ್ಷರಿ ಮಂತ್ರದ ಉಪದೇಶ ಪಡೆದ ನರಸಮಾಂಬಳು ಅದನ್ನ ಜಪಿಸುತ್ತಾ ತನ್ನ ಇಷ್ಟದೈವ ಸೂರ್ಯನನ್ನ ಆರಾಧಿಸುತ್ತಿದ್ದಳು. ಭೀಮನು ನಾಲ್ಕು ವರ್ಷದ ಬಾಲಕನಿರುವಾಗ ಹರಕೆ ನೆರವೇರಿಸಿ ಮುಡಿ ಒಪ್ಪಿಸುವುದಕ್ಕಾಗಿ ಸಮೀಪದ ಅರಸವಲ್ಲಿ ಕ್ಷೇತ್ರದ ಸೂರ್ಯ ದೇವಾಲಯಕ್ಕೆ ಅವನನ್ನ ಕರೆದೊಯ್ದಳು. ಅಂದು ಈಶ್ವರನಾಮ ಸಂವತ್ಸರ ಮಾಘ ಶುಕ್ಲ ರಥಸಪ್ತಮಿ. ಹರಕೆ ಪೂರೈಸಿದ ನಂತರ ನರಸಮಾಂಬಳು ನಿತ್ಯನಂತೆ ನಿತ್ಯದಂತೆ ಸೂರ್ಯದೇವನ ಆರಾಧಿಸಿ ದೇವಾಲಯದ ಆವರಣದಲ್ಲಿಯೇ ಅಂದು ರಾತ್ರಿ ಸೂರ್ಯದೇವನನ್ನ ಧ್ಯಾನಿಸುತ್ತಾ ನಿದ್ದೆ ಹೋದಳು. ರಾತ್ರಿ ಕಳೆದು ಮೂರನೇ ಜಾವ ಸಮೀಪಿಸುತ್ತಿರುವಂತೆ ಸೂರ್ಯಮಂಡಲದಿಂದ ಸುವರ್ಣ ವರ್ಣದ ಮೈಕಾಂತಿಯಿಂದ ಒಪ್ಪುವ ದಿವ್ಯ ಸ್ತ್ರೀಯೊಬ್ಬಳು ಇಳಿದು ಬಂದು ಪ್ರಕಾಶಮಾನವಾದ ವಸ್ತುವೊಂದನ್ನ ಅವಳ ಉಡಿಯಲ್ಲಿ ಹಾಕಿದಂತೆಯೂ ಅದು ಕಣ್ಣು ಕೋರೈಸಿ ಮಿಂಚಿ ಮಾಯವಾದಂತೆ ಸ್ವಪ್ನವನ್ನ ಕಂಡಳು. ಇದರಿಂದ ಭಯಗೊಂಡ ನರಸಮಾಂಬಳಿಗೆ ಎಚ್ಚರವಾಯಿತು. ನಸುಕು ಹರಿಯುತ್ತಲೇ ಪ್ರಾತರ್ವಿಧಿಗಳನ್ನು ಪೂರೈಸಿ ಸ್ವಪ್ನವನ್ನ ಮತ್ತೆ ಮತ್ತೆ ನೆನೆಯುತ್ತಾ ಇಷ್ಟದೇವರಿಗೆ ಭಯಭಕ್ತಿಯಿಂದ ಕೈ ಮುಗಿದು ಸಂಭ್ರಮ ಸಂತೋಷಗಳಿಂದ ಮಗನೊಂದಿಗೆ ಕಲವರಾಯಿಯಲ್ಲಿರುವ ತನ್ನ ಮನೆಗೆ ಬಂದಳು. ಪತಿ ನರಸಿಂಹಶಾಸ್ತ್ರಿಗಳಿಗೆ ಸ್ವಪ್ನ ವೃತ್ತಾಂತವನ್ನು ಅರುಹಿದಾಗ ಅವರು ಇದು ದೈವಿ ಅನುಗ್ರಹದ ಶುಭ ಸೂಚನೆ ಎಂದು ತಿಳಿಸಿದರು. ಹೀಗಿರುವಾಗ ಆರೇಳು ತಿಂಗಳು ಕಳೆಯುತ್ತಿರುವಂತೆ ನರಸಿಂಹಶಾಸ್ತ್ರಿಗಳ ಮನಸ್ಸಿನಲ್ಲಿ ಕಾಶಿಗೆ ಹೋಗಿ ಬರಬೇಕೆಂಬ ಅವ್ಯಕ್ತ ಪ್ರೇರಣೆ ಉಂಟಾಯಿತು. ಆಗಿನ ಕಾಲದಲ್ಲಿ ಕಾಶಿಗೆ ಹೋಗಿ ಬರಲು ಕಾಲ್ನಡಿಗೆ ಮತ್ತು ರೈಲು ಪ್ರಯಾಣವು ಸೇರಿದಂತೆ ಸುಮಾರು ಮೂರು ತಿಂಗಳ ಅವಧಿ ಹಿಡಿಯುತ್ತಿತ್ತು. ದೃಢಕಾಯರಾಗಿ ಧೈರ್ಯ ಸ್ಥೈರ್ಯ ಆರೋಗ್ಯ ಚೆನ್ನಾಗಿರುವವರು ಮಾತ್ರವೇ ಕಾಶಿ ಯಾತ್ರೆಗೆ ಹೋಗುತ್ತಿದ್ದರು. ನರಸಿಂಹಶಾಸ್ತ್ರಿಗಳು ಯಾವುದನ್ನೂ ಲೆಕ್ಕಿಸದೆ ತನ್ನ ಆಸೆಯು ದೈವಿ ಪ್ರೇರಣೆಯೆಂದೇ ಬಗೆದು ವಾರಣಾಸಿಗೆ ನಡೆದು ಅಲ್ಲಿ ವಿಶ್ವೇಶ್ವರ ಘಾಟಿನ ಶ್ರೀ ದುಂಡಿ ಗಣಪತಿಯ ಸನ್ನಿಧಿಯಲ್ಲಿ ತಪೋನಿರತರಾದರು. ತನ್ಮಯ ಭಾವದ ಆರಾಧನೆಯಲ್ಲಿ ಸ್ವಲ್ಪ ಕಾಲ ಕಳೆದಿರಲು ಅದೊಂದು ದಿನ ಅವರು ಧ್ಯಾನ ಮಗ್ನರಾಗಿರುವಾಗ ಶಿಶುವೊಂದು ಬಂದು ತೊಡೆ ಸೇರಿದಂತೆ ಕಾಣಲು ಎಚ್ಚೆತ್ತ ಶಾಸ್ತ್ರಿಗಳು ಕಣ್ತೆರೆದು ಸುತ್ತಲೂ ನೋಡಿದರು. ಎಲ್ಲಿಯೂ ಏನೂ ಕಾಣಲಿಲ್ಲ. ಇದು ಗಣಪತಿಯ ಅನುಗ್ರಹವೇ ಸರಿ ಎಂದು ಯೋಚಿಸುತ್ತಾ ತಮ್ಮ ಆರಾಧನೆಯನ್ನ ಅಂದಿಗೆ ಪೂರ್ಣಗೊಳಿಸಿ ಕಾಶಿಯಿಂದ ಹೊರಟು ಮಾವನ ಮನೆಗೆ ಬಂದರು. ಬಹುಧಾನ್ಯ ಸಂವತ್ಸರ ಕಾರ್ತಿಕ ಬಹುಳ ಅಷ್ಟಮಿ ಆದಿತ್ಯವಾರ ಸಂಜೆ ಐದು ಗಂಟೆಗೆ ಗಣಪತಿ ಮುನಿಗಳ ಜನನವಾಯಿತು. ತಾಯಿ ತನಗೆ ಸೂರ್ಯದೇವರ ಅನುಗ್ರಹವೆಂದು, ತಂದೆ ತನಗೆ ಗಣಪತಿಯ ವರಪ್ರಸಾದವೆಂದು ನಂಬಿರುವ ಕಾರಣ ಮಗುವಿಗೆ ಗಣಪತಿಗಳಿಬ್ಬರೂ ಪ್ರೀತಿಯಿಂದ ಸೂರ್ಯ ಗಣಪತಿ ಎಂದು ನಾಮಕರಣ ಮಾಡಿದರು. ಹೀಗೆ ಅವರ ಜನ್ಮದ ವೃತ್ತಾಂತ.
ಹೌದು ನೋಡಿ, ಅಂತಹ ಒಂದು ಮಹಾಪುರುಷರು ಹುಟ್ಟಬೇಕು ಅಂತಂದ್ರೆ ಅದು ಒಂದು ಮಹಾನ್ ಶಕ್ತಿಯ ಅನುಗ್ರಹ ಬೇಕೇ, ಇಲ್ಲ ಅಂತಂದ್ರೆ ಸಾಧ್ಯನೇ ಇಲ್ಲ.
ಅದು ಇಬ್ಬರಿಗೂ ಅರ್ಥ ಆಗತ್ತೆ. ಅಂದ್ರೆ ಕಾವ್ಯಕಂಠ ಗಣಪತಿ ಮುನಿಗಳ ತಾಯಿಯವರಿಗೆ ಸೂರ್ಯನ ರೂಪದಲ್ಲಿ ಹಾಗೂ ತಂದೆಯವರಿಗೆ ಗಣಪತಿಯ ರೂಪದಲ್ಲಿ ಇಬ್ಬರಿಗೂ ಅದು ಅರ್ಥ ಆಗ್ತಾ ಇದೆ. ಅಂದ್ರೆ ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕು, ಆ ಹುಟ್ಟು ಮಗು ಹೇಗೆ ಇರಬಹುದು. ಖಂಡಿತವಾಗ್ಲೂ ಕೂಡ ಒಂದು ಮಹಾನ್ ಮೇಧಾವಿಯಾಗಿ ಹುಟ್ಟೆ ಹುಟ್ಟತ್ತೆ. ಅದೇ ರೀತಿ ಇವರ ಜೀವನದಲ್ಲಿ ಆಗಿದ್ದು ಕೂಡ.
ಖಂಡಿತ. ಮತ್ತೆ ಮಗು ಹುಟ್ಟುವ ಮೊದಲೇ ಈ ಗರ್ಭ ಸಂಸ್ಕಾರ ಅನ್ನುವಂಥದ್ದು ನಾವು ಗರ್ಭಿಣಿ ಆದ ಮೇಲೆ ಮಾಡುವಂಥದ್ದಲ್ಲ, ಗರ್ಭಾವಸ್ಥೆಗಿಂತ ಪೂರ್ವದಲ್ಲಿಯೇ ನಡೆಯುವಂಥದ್ದು. ತಂದೆ ತಾಯಿಯರ ಇಬ್ಬರ ಒಂದು ಅನುಷ್ಠಾನ ಹಾಗೂ ಅವರು ಮಾಡಿದಂತಹ ತಪಸ್ಸಿನ ಫಲವಾಗಿ ಇಲ್ಲಿ ಗಣಪತಿ ಮುನಿಗಳ ಜನನವಾದದ್ದನ್ನು ನಾವಿಲ್ಲಿ ಗಮನಿಸಬಹುದು. ತಾಯಿ ತಂದೆಯರ ಏನೆಲ್ಲ ನಿರೀಕ್ಷೆಗಳೊಂದಿಗೆ ದೈವಾನುಗ್ರಹದ ಶುಭ ಸೂಚನೆಯ ಹಿನ್ನೆಲೆಯಲ್ಲಿ ಮಗು ಜನಿಸಿದ್ದರೂ ಮಗುವಿನ ಬಾಲ್ಯದ ದಿನಗಳು ಸಂತೋಷದಾಯಕವಾಗಿರಲಿಲ್ಲ. ಬಾಲಗ್ರಹ, ಅಪಸ್ಮಾರ, ಮೂರ್ಛೆ ಮುಂತಾದ ರೋಗಗಳು ತೀವ್ರವಾಗಿ ಆ ಮಗುವನ್ನು ಬಾಧಿಸುತ್ತಿದ್ದವು. ಸದಾ ಮಂಕು ಕವಿದಂತೆ ಇರುತ್ತಿದ್ದ ಆ ಮಗು ಅಳುವುದು ತಾಯಿ ತಂದೆಯರಿಗೆ ಆತಂಕವನ್ನು ಉಂಟು ಮಾಡುತ್ತಿತ್ತು. ಐದನೇ ವರ್ಷ ಆರಂಭವಾಗುತ್ತಿದ್ದಂತೆ ನರಸಿಂಹಶಾಸ್ತ್ರಿಗಳು ಮಗನಿಗೆ ಶಿವ ಪಂಚಾಕ್ಷರಿ ಮಂತ್ರವನ್ನ ಉಪದೇಶಿಸಲು ಆತನು ಅದನ್ನ ಮನಸ್ಸಿನಲ್ಲಿಯೇ ಜಪಿಸುತ್ತಿದ್ದನು. ಕೃಶಾಂಗನು ದುರ್ಬಲನು ಆದ ಮೂಕ ಬಾಲಕನ ಮುಂದಿನ ಭವಿಷ್ಯದ ಬಗೆಗೆ ಚಿಂತಿಸಿದ ತಂದೆ ಅವನನ್ನ ಕಾಶಿ, ಪ್ರಯಾಗ ಮುಂತಾದ ಪುಣ್ಯಕ್ಷೇತ್ರಗಳಿಗೆ ಕರೆದೊಯ್ದು ತೀರ್ಥಯಾತ್ರೆಗೈದು ಊರಿಗೆ ಮರಳಿದರು. ನೋಡಿ, ಎಷ್ಟು ಪರೀಕ್ಷೆ ಮಾಡ್ತಾರೆ ಆ ಭಗವಂತ ಅಂತ. ಇಂತಹ ಒಂದು ಮಹಾನ್ ದೈವಿ ಶಕ್ತಿಯೇ ಬಂದರೂ ಸಹ ಬಾಲ್ಯದಲ್ಲಿ ಜೀವನದ ಶುರುವಿನಿಂದಲೇ ಪರೀಕ್ಷೆ ಶುರು ಅಂತ.
ಹೌದು. ಬಾಲಗ್ರಹ ಸ್ಟಾರ್ಟ್ ಆಯ್ತು, ಅಪಸ್ಮಾರಗಳು ಸ್ಟಾರ್ಟ್ ಆಯ್ತು. ಅಂದ್ರೆ ಮಗು ಸರಿ ಕುತ್ಕೊಳ್ತಾ ಇಲ್ಲ, ನಡೆದಾಡ್ತಾ ಇಲ್ಲ, ಮಾತು ಬರ್ತಾ ಇಲ್ಲ, ಹ ಹೇಗೆ ಆಗ್ಬೇಕು?
ಮಾತೇ ಬರ್ತಾ ಇಲ್ಲ. ಹಾ, ಎಷ್ಟು ಆತಂಕ ಆಗಿರ್ಬೋದು.
ಅದಕ್ಕಾಗಿ ಪುಣ್ಯಕ್ಷೇತ್ರಗಳ ದರ್ಶನ ಸಹಿತ ಮಾಡಿಸಿದ್ರು. ಪ್ರಯಾಗ, ಕಾಶಿ ಅದನ್ನೆಲ್ಲ ಪ್ರವಾಸ ಮಾಡಿ ಆ ತೀರ್ಥಕ್ಷೇತ್ರಗಳ ದರ್ಶನ ಕೂಡ ಮಾಡಿದ್ರು.
ಆರನೇ ವಯಸ್ಸಿಗೆ ಕಾಲಿಡುತ್ತಿದ್ದಂತೆ ನೆಪ ಮಾತ್ರದ ಚಿಕಿತ್ಸೆಯೊಂದರಿಂದ ಶಾರೀರಿಕ ತೊಂದರೆಗಳೆಲ್ಲ ಇನ್ನಿಲ್ಲದಂತೆ ಮಾಯವಾಗಿ ಹೋದವು. ನೋಡಿ, ಇಲ್ಲಿ ಒಂದು ವಿಶಿಷ್ಟವಾದ ಚಿಕಿತ್ಸಾ ಪದ್ಧತಿಯ ಬಗ್ಗೆ ನಾವು ಉಲ್ಲೇಖ ಮಾಡಬೇಕು. ಯಾಕಂತಂದ್ರೆ ಯಾವುದು ಆ ಒಂದು ಚಿಕಿತ್ಸೆ ಆಯ್ತು, ಆ ಚಿಕಿತ್ಸೆ ಆದ ತಕ್ಷಣದಲ್ಲಿ ಶಾರೀರಿಕ ರೋಗಗಳೆಲ್ಲ ಮಾಯ ಆಗೋಯ್ತು. ಏನದು? ನರಸಿಂಹಶಾಸ್ತ್ರಿಗಳು ಆ ಕಾಲದಲ್ಲಿ ರೂಢಿಯಲ್ಲಿದ್ದ ಚಿಟಿಕೆ ಹಾಕುವುದು ಎಂಬ ayurveda ಚಿಕಿತ್ಸಾ ಪದ್ಧತಿಯಂತೆ ಕಬ್ಬಿಣದ ಚಿಕ್ಕ ಮೊಳೆಯನ್ನ ಚಿಮಟದಿಂದ ಹಿಡಿದು ಬೆಂಕಿಯಲ್ಲಿ ಚೆನ್ನಾಗಿ ಕಾಯಿಸಿ ರೋಗಗ್ರಸ್ತ ಮಗುವಿನ ಹಣೆಯ ಎರಡೂ ಬದಿಗಳಲ್ಲಿ ಕೈಗಳು, ಕಾಲುಗಳು, ಪೃಷ್ಠ ಮತ್ತು ಪಕ್ಕೆಲುಬುಗಳ ಮೇಲೆ ಒತ್ತಿ ಹಿಡಿದು ತೆಗೆಯುವ ಈ ವಿಧಾನದಿಂದ ಚಿಕಿತ್ಸೆಯನ್ನ ಮಾಡಿದರು.
ಖಂಡಿತ. ಇದಕ್ಕೆ ಆಯುರ್ವೇದದಲ್ಲಿ ಅಗ್ನಿಕರ್ಮ ಅಂತ ಹೇಳ್ತಾರೆ, ಅಗ್ನಿ ಚಿಕಿತ್ಸಾ ಅಂತ ಹೇಳ್ತಾರೆ. ಇದು ಈಗೂ ಕೂಡ ಚಾಲ್ತಿಯಲ್ಲಿ ಇದೆ.
ಕೆಲವೊಬ್ರು ಹೇಳ್ತಾರಲ್ಲ, ayurveda ತುಂಬಾ ಸ್ಲೋ ಆಗತ್ತೆ, ತಕ್ಷಣ ರಿಸಲ್ಟ್ ಸಿಗೋದಿಲ್ಲ ಅಂತ. ಇದರಲ್ಲಿ ನಿಮಗೆ ತಕ್ಷಣ ರಿಸಲ್ಟ್ ಸಿಗತ್ತೆ. ಅಂಥ ಒಂದು ಅಸಾಧ್ಯ ರೋಗವನ್ನು ಕೂಡ ಸಾಧ್ಯ ಮಾಡುವಂಥ ಶಕ್ತಿ ಈ ಒಂದು ಚಿಕಿತ್ಸೆಯಲ್ಲಿ ಇದೆ.
ಹೌದು, ಚಿಟಿಕಾ ಚಿಕಿತ್ಸೆಯು ಒಂದು ರೀತಿಯ ಕ್ರೂರವಾದ ರಕ್ಕಸ ಪ್ರಯೋಗ ಅಂತ ಅನಿಸಿದರೂ ಸಹ ಒಳ್ಳೆಯ ಪರಿಣಾಮವಿರುವ ಕಾರಣ ಹಳ್ಳಿಗಾಡು ಪ್ರದೇಶಗಳಲ್ಲಿ ಇದರ ಅನಿವಾರ್ಯತೆಯೂ ಇತ್ತು. ಯಾಕಂದ್ರೆ ಏನೋ ಇದು ಬಿಸಿ ಬಿಸಿ ಕಾಯಿಸಿ ಸುಡೋದು ಅಂತಂದ್ರೆ ನೋಡ್ಲಿಕ್ಕೆ ತುಂಬಾ ಕ್ರೂರ ಅಂತ ಅನ್ಸತ್ತೆ, ಆದ್ರೆ ಇದು ವೈಜ್ಞಾನಿಕವಾದಂತಹ ಒಂದು ಸಿದ್ಧ ಚಿಕಿತ್ಸೆ ಅನ್ನೋದ್ರಲ್ಲಿ ಯಾವುದೇ ಸಂಶಯವಿಲ್ಲ.
ಹೌದು,
ಇದ್ರ ಬಗ್ಗೆ ಸ್ವತಃ ಗಣಪತಿ ಮುನಿಗಳು ಕೂಡ ಹಲವಾರು ಕಡೆಗಳಲ್ಲಿ ತಮ್ಮ ಜೀವನದ ಬಗ್ಗೆ ಅವರು ಟಿಪ್ಪಣಿ ಬರೆಯುವಾಗ ತೆಲುಗು, ಸಂಸ್ಕೃತ ಹಾಗೂ ಕನ್ನಡ ಭಾಷೆಯಲ್ಲಿ ಕೂಡ ಸ್ವತಃ ಗಣಪತಿ ಮುನಿಗಳೇ ಈ ಚಿಕಿತ್ಸೆಯ ಬಗ್ಗೆ ಬರೆದುಕೊಂಡಿದ್ದಾರೆ. ವಿಶ್ವ ಚೈತನ್ಯ ಶಕ್ತಿಯ ಅಗಾಧತೆಯ ಪ್ರಕೃತಿ ಸೃಷ್ಟಿಯ ರಹಸ್ಯವನ್ನ ಅರಿತವರಾರು? ಪವಾಡ ಸದೃಶ ರೀತಿಯಲ್ಲಿ ಜನ್ಮಜಾತವಾಗಿ ಬಂದಿದ್ದ ಅನಾರೋಗ್ಯ, ಶಾರೀರಿಕ ಮಾನಸಿಕ ತೊಂದರೆಗಳು ಕೇವಲ ಕೆಲವೇ ದಿನಗಳಲ್ಲಿ ಊಹಿಸಲು ಸಾಧ್ಯವಿಲ್ಲದ ರೀತಿಯಲ್ಲಿ ಹರಿದು ಹೋಗುವುದೆಂದರೇನು? ಎಂತಹ ಆಶ್ಚರ್ಯ! ಗ್ರಹಣದಿಂದ ಬಿಡುಗಡೆಯಾದ ಸೂರ್ಯನಂತೆ ಹೊಸ ಕಾಂತಿಯಿಂದ ನವೋತ್ಸಾಹ ಪಡೆದುಕೊಳ್ಳುವ ಗುಟ್ಟೇನು? ಇವೆಲ್ಲ ಮನುಜನ ಕಲ್ಪನೆಗೂ ನಿಲುಕದಂತಹ ನಿಗೂಢ ವಿಸ್ಮಯಗಳು.
ಅದೇ ಮ್ಯಾಜಿಕ್ ಅಂತ ಹೇಳ್ತಾರಲ್ಲ, ಹಾಗೆ ಇವೆಲ್ಲ ಸಮಸ್ಯೆಗಳು ತುಂಬಿಕೊಂಡಿದೆ. ಕೆಲವೇ ದಿನಗಳಲ್ಲಿ ಇವೆಲ್ಲ ಮಾಯ ಆಗತ್ತೆ ಅಂತಂದ್ರೆ ಅದೊಂದು ರೀತಿ ಮ್ಯಾಜಿಕ್ ಅಲ್ವಾ?
ಖಂಡಿತ ಹೌದು. ದಿನದಿಂದ ದಿನಕ್ಕೆ ಬಾಲಕ ಗಣಪತಿಯಲ್ಲಿ ಆರೋಗ್ಯ ಸುಧಾರಿಸುತ್ತಿರಲು ಹೊಸ ಚೈತನ್ಯ, ಅಪಾರ ಉತ್ಸಾಹ, ಕಣ್ಣುಗಳಲ್ಲಿ ಕಾಂತಿ ಚಿಮ್ಮತೊಡಗಿತು. ಅಕ್ಷರ ಕಲಿಕೆಯೊಂದಿಗೆ ಪಾಠಶಾಲೆಯಲ್ಲಿ ವಿದ್ಯಾಭ್ಯಾಸ ಆರಂಭವಾಯಿತು. ಮನೆಯಲ್ಲೂ ಮೊದಲಿಗೆ ರಾಮಾಯಣ ಮಹಾಕಾವ್ಯದ ಬಾಲಕಾಂಡ ಕಂಠಗತವಾಯಿತು. ಒಂದೊಂದಾಗಿ ಸಂಸ್ಕೃತ ಗ್ರಂಥಗಳನ್ನು ಓದುತ್ತಾ ಗ್ರಹಣ ಶಕ್ತಿ ಬೆಳೆಯುತ್ತಿದ್ದಂತೆ ಧಾರಣ ಸಾಮರ್ಥ್ಯ ಹೆಚ್ಚಿತು. ಏಳರಿಂದ ಎಂಟನೇ ವಯಸ್ಸಿನಲ್ಲಿ ಯಾವ ವಿಷಯವೇ ಆಗಲಿ ಒಮ್ಮೆ ಓದಿದರೆ ಅಥವಾ ಒಮ್ಮೆ ಕೇಳಿಸಿಕೊಂಡರೆ ಅದು ನೆನಪಿನಲ್ಲಿ ಸ್ಥಿರವಾಗಿ ಉಳಿಯುತ್ತಿತ್ತು. ತನ್ನ ಅಸಾಮಾನ್ಯವಾದ ಚುರುಕು ಬುದ್ಧಿಯಿಂದ ಪಾಠಶಾಲೆಯಲ್ಲಿ ಈತನೇ ನಾಯಕನಾದನು. ಆಟ ಓಟಗಳಲ್ಲಿ, ಪ್ರಕೃತಿಯ ಮುಕ್ತ ವಾತಾವರಣದಲ್ಲಿ ತನ್ನ ಹೆಚ್ಚಿನ ಸಮಯವನ್ನ ಕಳೆಯುತ್ತಿದ್ದರೂ ಪರೀಕ್ಷೆ ಸಮೀಪಿಸುತ್ತಿರುವಾಗ ತನ್ಮಯನಾಗಿ ಓದಿ ಸುಲಭವಾಗಿ ಉತ್ತೀರ್ಣನಾಗುತ್ತಿದ್ದನು. ಹೀಗಿತ್ತು ಪವಾಡ ಸದೃಶವಾದಂತಹ ಒಂದು ಬಾಲ್ಯ.
ನೋಡಿ, ಈಗೆಲ್ಲ ನಾವು nursery, L K G, U K G ಎಲ್ಲ ಸ್ಟಾರ್ಟ್ ಆಗಿ ಫಸ್ಟ್ ಸ್ಟ್ಯಾಂಡರ್ಡ್ ಬರ್ಲಿಕ್ಕೆ ಆರು ವರ್ಷ ಆಗ್ಬೇಕು. ಅಂದ್ರೆ ಕಾವ್ಯಕಂಠ ಗಣಪತಿ ಮುನಿಗಳಿಗೆ ಅವರ ಆರು ವರ್ಷದವರೆಗೆ ಕೂಡ ಅವ್ರು ಯಾವುದೇ ಅಧ್ಯಯನವನ್ನು ಮಾಡ್ಲಿಲ್ಲ. ಅವ್ರು ಪ್ರಾರಂಭ ಮಾಡಿದ್ದೇ ಆರು ವರ್ಷದ ನಂತರ.
ಅದೇ ವಿಸ್ಮಯ ಅಂದ್ರೆ.
ಅದರ ನಂತರ ಅವರಿಗೆ ಅವರ ಅಧ್ಯಯನ ಮಾಡ್ತಾ ಹೋಗ್ತಾರೆ, ಸಂಸ್ಕೃತ ಅಧ್ಯಯನ ಮಾಡ್ತಾರೆ. ಎಲ್ಲ ಮಕ್ಕಳಂಗೆ ಅವರು ಆಟ ಆಟಕ್ಕೆ ಹೋಗ್ತಿದ್ರು, ಅಭ್ಯಾಸ ಮಾಡೋದಿಲ್ಲಾಗಿತ್ತು. ಈಗ ಎಕ್ಸಾಮ್ ಅಂತಂದ ಕೂಡಲೇ ಓದ್ತಾರಲ್ಲ, ಅದೇ ರೀತಿ.
ಹೌದು ಹೌದು
ಆದ್ರೂ ಕೂಡ ಅವರೇ ನಂಬರ್ ಒನ್ ಬರ್ತಿದ್ರು.
ನಾಯಕರು ಆಗಿದ್ರು, ಉತ್ತೀರ್ಣರು ಆಗ್ತಿದ್ರು. ಯಾಕಂದ್ರೆ ಅದ್ರಲ್ಲಿ ಮತ್ತೆ ಸಂಶಯ ಇಲ್ಲ ಬಿಡಿ, ಅವರ ವ್ಯಕ್ತಿತ್ವ ಹೇಗೆ ಅನ್ನೋದು ಅರ್ಥ ಆದ್ಮೇಲಂತೂ ಅದ್ರಲ್ಲಿ ಏನು ನಮ್ಗೆ ಸಂದೇಹ ಪಡುವಂತಹ ಆಸ್ಪದವೇ ಇಲ್ಲ. ಪ್ರಾಥಮಿಕ ಶಾಲೆಯ ವಿದ್ಯಾಭ್ಯಾಸ ಮುಗಿದಾಗ ಜನ್ಮಭೂಮಿ ಸಂಸ್ಕೃತಿಯ ಕರೆ ಬಾಲಕ ಗಣಪತಿಯನ್ನ ತನ್ನೆಡೆಗೆ ಸೆಳೆಯಿತು. ನಮ್ಮ ಈ ನೆಲದ ಮೂಲ ಭಾಷೆಯಾದ ಸಂಸ್ಕೃತದತ್ತ ಒಲವು ಮೂಡಿತು. ಅಂತೆಯೇ ಸಂಸ್ಕೃತ ಕಾವ್ಯ, ನಾಟಕ, ಅಲಂಕಾರ, ವ್ಯಾಕರಣ ಮುಂತಾದವುಗಳ ಕಲಿಕೆಗೆ ಮನ ಹಂಬಲಿಸಿತು. ಎಂಟನೇ ವಯಸ್ಸಿಗೆ ಭಾರತೀಯ ತತ್ವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನ್ಯಾಯ ಮತ್ತು ಮೀಮಾಂಸಾದಿ ಶಾಸ್ತ್ರಗಳ ಅಭ್ಯಾಸ ಮಾಡಿದ. ಹತ್ತನೇ ವಯಸ್ಸಿಗೆ ಸರಾಗವಾಗಿ ಪಂಚಾಂಗ ಗಣನೆ ಮಾಡಿ ಹನ್ನೆರಡನೇ ವರ್ಷಕ್ಕೆ ಕಾಳಿದಾಸನ ಮೇಘದೂತ ಓದಿ ತಾನೂ ಅದರಂತೆಯೇ ಸಂಸ್ಕೃತದಲ್ಲಿ ಭೃಂಗ ಸಂದೇಶ ಎಂಬ ಖಂಡ ಕಾವ್ಯವನ್ನ ರಚಿಸಿದ. ಹದಿನಾಲ್ಕರಿಂದ ಹದಿನೆಂಟನೇ ವಯಸ್ಸಿನವರೆಗೆ ಬೊಬ್ಬಿಲಿ ಸಂಸ್ಥಾನದ ಪಾಠಶಾಲೆ ಲೋಕೇಶ ಅಗ್ರಹಾರದ ಪಂಡಿತ ಶ್ರೇಷ್ಠರಾದ ವೆಂಕಟೇಶ ಅವರ ಬಳಿಯಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ನಡೆಯಿತು. ಈ ಅವಧಿಯಲ್ಲಿ ವಸತಿಯ ಸಮಸ್ಯೆ, ವಾರದ ಮನೆ ಊಟ ಮುಂತಾದವುಗಳಿಂದ ಕಷ್ಟ ಅನುಭವಿಸಿದರೂ ಆತನ ಅಧ್ಯಯನ ಎಲ್ಲಿಯೂ ನಿಲ್ಲಲಿಲ್ಲ. ಗಣಪತಿ ಮುನಿಗಳಿಗೆ ಆಗ ಹದಿಹರೆಯ. ಸಹಜವಾಗಿ ಗೆಳೆಯರೊಂದಿಗೆ ಆಟ ಪಾಠಗಳಲ್ಲಿ ಕಲಿತು ಸುಖಿಸುವ ವಯಸ್ಸು. ಆದರೆ ಅವರ ಅಂತರಂಗದಲ್ಲಿ ಮಾತ್ರ ಏನೂ ಅರಿಯದ ತಾಕಲಾಟ, ವಯಸ್ಸಿಗೆ ಮೀರಿದ ಚಿಂತನೆ ನಡೆದಿತ್ತು. ತತ್ವಶಾಸ್ತ್ರ, ಪುರಾಣ, ಧಾರ್ಮಿಕ ಗ್ರಂಥಗಳೇ ಮೊದಲಾಗಿ ಎಲ್ಲವನ್ನ ಅಧ್ಯಯನ ಮಾಡಿದ ಅವರಿಗೆ ಅವುಗಳಲ್ಲಿ ತೋರಿ ಬರುವ ವಿರೋಧಾಭಾಸ ವಿಚಾರಗಳಿಂದಾಗಿ ಹಲವು ಪ್ರಶ್ನೆಗಳು, ಸಂಶಯಗಳು ಹುಟ್ಟಿಕೊಂಡವು. ಹುಟ್ಟು, ಸಾವು, ಬದುಕು, ಆತ್ಮ ಇತ್ಯಾದಿ ಜಗತ್ತಿನ ಆಗುಹೋಗುಗಳ ಬಗೆಗೆ ಇದು ಹೀಗೆ ಎಂಬ ಖಚಿತವಾದ ನಿಲುವಿಗೆ ಬರಲಾಗಲಿಲ್ಲ. ಪ್ರಕೃತಿ ನಿಯಮಕ್ಕೆ ವಿರುದ್ಧವಾಗಿ ಜೀವನದ ಸಹಜ ಆಗುಹೋಗುಗಳನ್ನ ತೊರೆದು ವಿರಕ್ತನಾಗಿ ತಪಸ್ಸು ಆಚರಿಸಿ ಆತ್ಮ ಸಾಕ್ಷಾತ್ಕಾರ ಪಡೆಯುವುದು ಒಂದು ಕಠಿಣ ವಿಧಾನವಾದರೆ, ವೇದಕಾಲೀನ ಋಷಿಮುನಿಗಳಂತೆ ದಾಂಪತ್ಯದಿಂದ ಯುಕ್ತವಾದ ಸಹಜ ಜೀವನದಲ್ಲಿ, ಸಹಜ ಜೀವನದ ಸಾಂಗತ್ಯದಲ್ಲಿ ತಪೋನಿರತನಾಗಿ ದಿವ್ಯಜ್ಞಾನ ಪಡೆಯುವುದು ನಿಜವಾದ ಒಂದು ಸಹಜ ವಿಧಾನ. ಆರ್ಷಿಯುಗದಲ್ಲಿ ಸತಿಪತಿ, ತಂದೆ, ಮಗ, ಮೊಮ್ಮಗ ಹೀಗೆ ವಂಶ ಪಾರಂಪರಾಗತವಾಗಿ ವೈವಾಹಿಕ ಜೀವನದಿಂದ ಯುಕ್ತರಾಗಿಯೇ ತಪಸ್ಸುಗೈಯುತ್ತಾ ದಿವ್ಯಜ್ಞಾನವನ್ನ, ಮಂತ್ರದರ್ಶನವನ್ನ ಪಡೆಯುತ್ತಿದ್ದರು. ತರುಣ ಗಣಪತಿಯ ಅಂತರಂಗ ಋಷಿ ಜೀವನವನ್ನೇ ಹಂಬಲಿಸಿತು. ತಾನೂ ತಪಸ್ಸು ಮಾಡಬೇಕು, ಋಷಿಯಾಗಬೇಕು ಎಂಬ ಸಂವೇದನೆ ಮನದಲ್ಲಿ ತುಂಬಿತ್ತು. ಅಂತೆಯೇ ತಪಸ್ಸನ್ನಾಚರಿಸಲು ಆತ ತಂದೆಯಿಂದ ಅನುಮತಿಯನ್ನ ಪಡೆದುಕೊಂಡನು. ಗಣಪತಿ ಮುನಿಗಳು ಹದಿನೆಂಟರ ಹರೆಯದಲ್ಲಿರುವಾಗ ಅವರ ಮಡದಿ ವಿಶಾಲಾಕ್ಷಿಯವರು ಒಮ್ಮೆ ತವರಿಗೆ ತೆರಳಿದರು. ಆಗ ಇದೇ ಸರಿಯಾದ ಸಮಯವೆಂದು ಗಣಪತಿ ಮುನಿಗಳು ಯೋಚಿಸಿ ತಪಸ್ಸುಗೈಯಲು ಎಲ್ಲಿಯಾದರೂ ದೂರ ಹೋಗಲು ನಿಶ್ಚಯಿಸಿದರು. ಅವರ ಅಣ್ಣ ಭೀಮಾಶಾಸ್ತ್ರಿ ಮತ್ತು ಗೆಳೆಯ ವೆಂಕಟೇಶ ಇವರು ಜೊತೆಯಲ್ಲಿ ಹೊರಟು ಹಲವಾರು ಪುಣ್ಯಕ್ಷೇತ್ರಗಳನ್ನ ಸಂದರ್ಶಿಸಿದರು. ಭುವನೇಶ್ವರ ಮತ್ತು ಕಾಶಿಯಲ್ಲಿ ಸುಮಾರು ಎರಡು ವರ್ಷಗಳ ಕಾಲ ಜಪ, ತಪ ಮತ್ತು ಅನುಷ್ಠಾನವನ್ನ ಗೈದರು. ಹೀಗಿರುವಾಗ ಈ ಸಮಯಕ್ಕೆ ಬಂಗಾಲ ಪ್ರಾಂತದ ನವದ್ವೀಪದಲ್ಲಿ ಪಂಡಿತ ಪರಿಷತ್ ನಡೆಯಲಿರುವುದಾಗಿಯೂ ಅಲ್ಲಿ ಪಾಂಡಿತ್ಯ ಹಾಗೂ ಕವಿತ್ವದ ವಿದ್ವತ್ ಪರೀಕ್ಷೆ ಜರುಗಲು ವೇದಿಕೆ ಸಜ್ಜಾಗುತ್ತಿರುವುದು ತಿಳಿಯಿತು. ಆಗ ಆತ್ಮೀಯರ ಒತ್ತಾಯಕ್ಕೆ ಮಣಿದು ಅವರ ಆಪ್ತ ವಾಕ್ಯವ ಮೀರಲಾರದೆ ಗಣಪತಿ ಮುನಿಗಳು ನವದ್ವೀಪಕ್ಕೆ ತೆರಳಿ ಪಂಡಿತ ಪರಿಷತ್ತಿನಲ್ಲಿ ಭಾಗವಹಿಸಿದರು. ಆಗ ಅವರಿಗೆ ಕೇವಲ ಇಪ್ಪತ್ತು ವರ್ಷ ವಯಸ್ಸು.
ಈ ಮುಂದಿನ ಕತೆ ತುಂಬಾ ರೋಚಕವಾಗಿದೆ. ಅದನ್ನ ಮುಂದಿನ ಒಂದು ಸಂಚಿಕೆಯಲ್ಲಿ ವಿವರವಾಗಿ ನಾವು ಕಲಿಯೋದು ಉತ್ತಮ.
ನೋಡಿ, ಅವ್ರ ಆರನೇ ವಯಸ್ಸಿಗೆ ಪ್ರಾರಂಭ ಮಾಡ್ತಾರೆ. ಹತ್ತತ್ರ ಒಂದು ಹದಿನೆಂಟನೇ ವಯಸ್ಸಿನ ಒಳಗಡೆ ಅವರೊಂದು ಹನ್ನೆರಡು ವರ್ಷದಲ್ಲಿ ಎಲ್ಲವನ್ನೂ ಅಧ್ಯಯನ ಮಾಡಿ ಮುಗಿಸ್ತಾರೆ.
ಎಲ್ಲ ಗ್ರಂಥಗಳನ್ನ ಅಧ್ಯಯನ ಮಾಡ್ತಾರೆ.
ಅಧ್ಯಯನ ಮಾಡಿ ಮುಗಿಸಿ ಹದಿನೆಂಟು ವರ್ಷದ ನಂತರ ದೇಶ ಪರ್ಯಟನವನ್ನು ಪ್ರಾರಂಭ ಮಾಡ್ತಾರೆ ಅವರು.
ಹೌದು, ಮತ್ತೆ ಅಲ್ಲಿ ನೋಡಿ, ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ನಿರ್ಧಾರವೂ ಅಲ್ಲೇ ಆಯ್ತು. ಹದಿಹರೆಯದಲ್ಲಿಯೇ ವೈವಾಹಿಕ ಒಂದು ಜವಾಬ್ದಾರಿಯನ್ನು ವಹಿಸಿ ಹೆಂಡತಿ ತವರು ಮನೆಗೆ ಹೋದಾಗ ತಾನು ದೇಶದ ಪರ್ಯಟನೆಯನ್ನು ಮಾಡ್ತಾರೆ. ಈಗ ಪರ್ಯಟನೆಯಲ್ಲೇ ಇದ್ದಾರೆ. ಇಪ್ಪತ್ತು ವರ್ಷ ವಯಸ್ಸಿನಲ್ಲಿ ಅವರೊಂದು ಬೃಹತ್ ವಿದ್ವತ್ ಪರಿಷತ್ತಲ್ಲಿ ಭಾಗವಹಿಸ್ತಾರೆ. ಅಲ್ಲಿ ಆದಂತಹ ಘಟನೆ ಅಂತೂ ನಿಮಗೆ ರೋಮಾಂಚನವನ್ನ ಉಂಟು ಮಾಡುವುದರಲ್ಲಿ ಯಾವುದೇ ಸಂದೇಹವಿಲ್ಲ.
ಯಾಕೆ ಅಂತಂದ್ರೆ ಆ ಒಂದು ಸಭೆಯಲ್ಲಿ ಎಲ್ಲರೂ ತುಂಬಾ ವಿದ್ವಾಂಸರು ಇದ್ದಿರ್ತಾರೆ. ಆದರೆ ಇಲ್ಲಿ ಇವರು ಬಾಲಕನಾಗಿ ಇಪ್ಪತ್ತು ವರ್ಷದ ಹುಡುಗ ಹೋಗಿರುವಂತಹದ್ದು ಅಲ್ವಾ?
ಇಪ್ಪತ್ತು ವರ್ಷದ ಬಾಲಕ. ಹೌದೌದು, ಆ ಅಂತಹ ಎಷ್ಟೋ ವಯಸ್ಸಾದಂತಹ ಮತ್ತೆ ಘನವಾದಂತಹ ಪಾಂಡಿತ್ಯವನ್ನ ಉಳ್ಳಂತಹ ವಿದ್ವಜ್ಜನರ ಎದುರಿಗೆ ಈ ಒಬ್ಬ ಇಪ್ಪತ್ತು ವರ್ಷದ ಬಾಲಕನಾದಂತಹ ಗಣಪತಿ ತನ್ನ ಒಂದು ಪಾಂಡಿತ್ಯವನ್ನ ಹೇಗೆ ಪ್ರದರ್ಶನ ಮಾಡಿದ, ಪ್ರದರ್ಶನ ಮಾಡ್ಲಿಕ್ಕೆ ಆಯ್ತೋ ಇಲ್ವೋ, ಅಲ್ಲಿ ಅವನಿಗೆ ಸನ್ಮಾನ ಸಿಕ್ಕಿತೋ ಅಪಹಾಸ್ಯ ಸಿಕ್ಕಿತೋ, ಏನೇನ್ ಆಯ್ತು ಅನ್ನುವಂತಹ ಒಂದು ವಿಷಯಗಳನ್ನ ಸವಿವರವಾಗಿ ಮುಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಇಲ್ಲಿಯ ತನಕ ತಾಳ್ಮೆಯಿಂದ ಬ್ರಹ್ಮರ್ಷಿ ದೈವರಾತರ ಜೀವನದ ಕಥಾಮಾಲಿಕೆಯನ್ನ ಆಲಿಸಿದ ತಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಬ್ರಹ್ಮರ್ಷಿ ದೈವರಾತರು ತಮಗೆಲ್ಲರಿಗೂ ಒಳ್ಳೆಯದನ್ನ ಉಂಟು ಮಾಡಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿ ಸಂಪನ್ನಗೊಳಿಸ್ತಾ ಇದ್ದೇವೆ.
ನಮಸ್ಕಾರ.
ನಮಸ್ಕಾರ.